ಸಾರಿ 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 ಸುಮಾರು ದಿನ ಆಯಿತು ವಿಡಿಯೋಗಳನ್ನು ಬಿಟ್ಟಿಲ್ಲ. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಇವತ್ತು ಬುಧವಾರ, ಐದು ದಿನ ಆಯಿತು ವಿಡಿಯೋನ ಬಿಟ್ಟಿದ್ದಿಲ್ಲ. ಯಾಕಂದರೆ ನಾನು ಏನು ಮಾಡ್ತಿದ್ದೆ ನನಗೆ ಗೊತ್ತಿಲ್ಲ. ವಿಡಿಯೋ ಮಾಡಿದ್ದೆ, ಆದರೂ ಸ್ವಲ್ಪ ಅದು ಚೆನ್ನಾಗಿ ಬಂದಿಲ್ಲ. ಹಂಗಾಗಿ ನೋಡೋರ್ಗೂ ಚೆನ್ನಾಗಾಗಲ್ಲ ಅಂತ ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ದಾವಣಗೆರೆಯಲ್ಲಿ ಫಸ್ಟ್ ಕವರ್ ಮಾಡ್ಕೊಬೇಕು. ಅದು ನಾನು ಚಿತ್ರದುರ್ಗಕ್ಕೆ ಹೋಗಿದ್ದೆ. ಚಿತ್ರದುರ್ಗ ಹೋದ ಸತಿ ವಿಡಿಯೋ ಹಾಕಿದ್ದೆ, ಅದು ಸರಿ ಆಗಿಲ್ಲ. ಅದು ಇನ್ಮೇಲಿಂದ ಆದರೂ ನಾನು ಕಾನ್ಸ್ಟೆಂಟಾಗಿ ಇರ್ತೀನಂತ ನಿಮಗೆ ಭರವಸೆ ಕೊಡ್ತಾ ಈ ವಿಡಿಯೋಗೆ ಬೇಕಾಗಿರುವಂತಹ ಐಟಮ್ ತಗೊಂಬರೋಣ ಬನ್ನಿ. ಓಕೆ, ಈಗ ನಾನು ನನ್ನ ಕೆಲಸಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ತಗೊಂಡಿದ್ದೀನಿ. ಮತ್ತು ಅದು ಸ್ಪೆಷಲ್ ಅಲ್ಲದೆ ಇರ್ಬೋದು, ಆದರೂ ನಿಮಗೆ ತೋರಿಸ್ತೀನಿ ನೋಡಿ.
Drink, but it's straight from the tap. And I'm hating the slack, couple man stand around like the hate in the gaff. Please stop talking that trash, cause the vibes from the front all the way to the back.
ಇಲ್ಲಿ ಇಂಡಿಯಾ, ನಮ್ಮ ನಿಮ್ಮ ಕಷ್ಟ ಸುಖ ದುಃಖ ಇಲ್ಲೇ ಇರುವಂಥದ್ದು. ಇದನ್ನ ಯಾಕೆ ಇಷ್ಟು ದೊಡ್ಡ ತಗೊಂಡಿದ್ದೀನಿ ಅಂದರೆ, ಚಿಕ್ಕದಿದ್ರೆ ಅಷ್ಟು ಕಾಣೋದಿಲ್ಲ, ದೊಡ್ಡದಿದ್ರೆ ಫುಲ್ ಪೂರ್ತಿ ಕಾಣುತ್ತೆ. ಚಿಕ್ಕದ್ರಲ್ಲ ಅಷ್ಟು ಕೊಟ್ಟಿದ್ರೆ ಅದು. ಮತ್ತು ನಿಮಗೆಲ್ಲ ಹೇಳಿದ್ನಲ್ಲ, Karnataka ದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ತೋರಿಸ್ತೇನೆ ಅಂತ. Karnataka ನ ಕೂಡ ತಗೊಂಡಿದ್ದೀನಿ ಮ್ಯಾಪು. ಇದಕ್ಕೆ ಇದಕ್ಕೆ ಪರ್ಫೆಕ್ಟ್ ಜಾಗ ಇದೆ ಅನಿಸುತ್ತೆ. ಇಲ್ಲೇ ಕೂತ್ಕೊಂಡು ಏನು ಮಾಡ್ತೀರಾ, ಆಚೆ ಹೋಗೋಣ ಬನ್ನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಎ ಐ ವೃತ್ತದಲ್ಲಿ. ಎ ಐ ವೃತ್ತದಲ್ಲಿ ದಾವಣಗೆರೆ ತಿರ್ಗೋಣ ಬನ್ನಿ.
ಟ್ರೈಪಾಡ್ ಒಂಥರ ಶೇಕ್ ಆಗುತ್ತೆ ಶೇಕ್ ಆಗುತ್ತೆ ಅಂದ್ರೆ ಆ ಕಾಮೆಂಟ್ ಅಲ್ಲಿ ಬಂದ ಹೇಳ್ತಾರೆ, ಬ್ರೋ ಏನ್ ಬ್ರೋ ಟ್ರೈಪಾಡ್ ಆ ತರ ಶೇಕ್ ಆಗುತ್ತೆ ಅದು ಅಂತ. ನೋಡೋಣ, ಮುಂದೆ ಒಂದಿನ ಚೇಂಜ್ ಮಾಡೋಣ ಅದು ಕೂಡ. ಇದು ಬಂದು ದಾವಣಗೆರೆಯಲ್ಲಿ ಕೋರ್ಟ್, ಇದು ಹೊಸ ಕೋರ್ಟ್ ಅಂತ ಕಾಣ್ಲಿಲ್ವಾ? ನಾವೀಗ ದಾವಣಗೆರೆ ಪಿ ಬಿ ರೋಡ್ ಅಲ್ಲಿ ಇದ್ದೀವಿ. ಪಿ ಬಿ ರೋಡ್ ಇಂದ ಸೀದಾ ರೈಲ್ವೆ ಸ್ಟೇಷನ್ ಕಡೆ ಹೋಗೋಣ. ಸೈಕಲ್ ಅಲ್ಲಿ ಹೋಗೋದು ಅಪರೂಪಕ್ಕೆ ಸೈಕಲ್ ಹೊಡಿತಿದ್ದೀನಿ. ಸೈಕಲ್ ಅಲ್ಲಿ ಹೋಗೋದಂತರ ಒಂಥರ ಮಜಾ. ಪೆಟ್ರೋಲ್ ಇಲ್ಲ, ಎಂತದೇ ಇಲ್ಲ, ಆರಾಮಿ ಎಷ್ಟು ಕಿಲೋಮೀಟರ್ ಆರಾಮಾಗಿ ತೊಳ್ಕೊಂಡು ಹೋಗ್ಬೋದು. ಟೈಮ್ ಬಂದು ಈಗ ಮೂರ್ ಗಂಟೆ ಆಗಿ ಬಂದಿದೆ. ಆ ದಾವಣಗೆರೆಯಲ್ಲಿ ಏನ್ ಫೇಮಸ್ ಅಂತ ಎಲ್ಲ ಕೇಳೋಗಿದ್ರೆ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಫೇಮಸ್ ಅಂತ ಹೇಳ್ತೀನಿ. ಇವತ್ತು ನಾವು ಹೋಗ್ತಾ ಇದೀವಿ ದಾವಣಗೆರೆ ಬೆಣ್ಣೆ ದೋಸೆ ತಿನ್ನಕ್ಕೆ. ಬನ್ನಿ. ದೋಸೆ ಬರ್ತಿದೆ ನೋಡ್ರಪ್ಪ.
How heavy is that? Light work, but the bass on the track on my slap.
dosa ಅಂತ ಸಖತ್ತಾಗಿದೆ.
I need a drink, but it's straight from the tap.
And I'm hating the slack, couple man stand around like they hate.
Okay, ಈಗ Dosa ತಿಂದಾಯ್ತು.
Please stop talking that.
ದೋಸೆ ಅಂತ ಸಖತ್ತಾಗಿತ್ತು. ಹಂಗೆ ದಾವಣಗೆರೆಯಲ್ಲಿ ರೈಲ್ವೆ ಸ್ಟೇಷನ್ ನೋಡೋಣ, ಅಲ್ಲೊಂಥರ ಸ್ವಲ್ಪ ಚೆನ್ನಾಗಿದೆ. ಇವತ್ತು ಯಾವ ತರ ಅಂದ್ರೆ ದಾವಣಗೆರೆಯಲ್ಲಿ ಅಲ್ಲಲ್ಲ ಪ್ಲೇಸ್ ಇರುತ್ತಲ್ಲ, ಒಂಥರ ಚೆನ್ನಾಗಿರುತ್ತಲ್ಲ, ಅಂತ ಪ್ಲೇಸ್ನ ನಿಮ್ಗೆ ತೋರಿಸ್ತೀನಿ. ಒಂಥರ ದಾವಣಗೆರೆ ಒಂಥರ ಪರಿಚಯ ಮಾಡ್ದಂಗೆ. Davanagere railway station, I love D V G ಅಂತ ಹಾಕಿದ್ದಾರೆ.
How heavy is that?
Railway station opposite ಇದ್ದೀನಿ. ರೈಲ್ವೆ ಸ್ಟೇಷನ್ ಇಂದ ಈ ಕಡೆ ಲೆಫ್ಟ್ ಸೈಡ್ ಹೋದ್ರೆ ಅಂದ್ರೆ ಚಿತ್ರದುರ್ಗ ಬರುತ್ತೆ, ಆ ಕಡೆ ರೈಟ್ ಸೈಡ್ ಹೋದ್ರೆ ಅಂದ್ರೆ
Hating the slack, couple man Please stop talking vibes in the front all the way to the.
Harihara ಬರುತ್ತೆ. ನಾವು ದಾವಣಗೆರೆಯಲ್ಲಿ ಜಯದೇವ್ ಸರ್ಕಲ್ ಹೋಗೋಣ. ಜಯದೇವ್ ಸರ್ಕಲ್ ಇಂದ ಹಂಗೆ ಒಂದ್ ರೌಂಡ್ ಹಾಕೊಂತ ಬರೋಣ ಬನ್ನಿ. ಮುಂಚೆ ಒಂದ್ ಸೆವೆನ್ ಡೇಸ್ ಆಗಿದೆ. ಅವಾಗ ನಾನೊಂದು ನಿಮ್ಮ ಹತ್ರ ಒಂದು ಸಹಾಯತ ಅನ್ಬೇಕಾದ್ರೆ ಒಂದು ಬೋರ್ಡ್ ಇಟ್ಕೊಂಡಿದ್ದೆ. ಆ ಬೋರ್ಡ್ ಇಲ್ಲೇ ಇದೆ ನೋಡಿ. ಸುಮಾರು ಏಳು ದಿನ ಆಯ್ತು ಇಲ್ಲೇ ಇದೆ, ಯಾರು ಮುಟ್ಟಿಲ್ಲ, ಇಲ್ಲೇ ಇಟ್ಟಾಗಿದ್ದೆ ನಾನು. ಅದೇ ಇಲ್ಲೇ ಇದೆ ಇದು. ಆ ಬೋರ್ಡ್ನ ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ಅದನ್ನ ಇಲ್ಲೇ ಬಿಟ್ಟು ಹೋಗಕ್ಕೆ ಒಂದ್ ಸ್ವಲ್ಪ ಬೇಜಾರು. ತಗೊಂಡ್ ಹೋಗೋಣ ಅನ್ಸ್ಬಿಡುತ್ತೆ ಆ ಬೋರ್ಡ್. ಏನ್ ಮಾಡೋದು, ಸೈಕಲ್ ಅಲ್ಲಿ ಇದ್ದೀನಿ, ಅದ್ರಲ್ಲಿ ಟ್ರೈಪೋಡ್ ಟ್ರೈಪೋಡ್ ಇಟ್ಕೊಂಡಿದ್ದೀನಿ. ತಗೊಂಡ್ ಹೋಗ್ಬೇಕಂದ್ರೆ ಮುಗ್ದೋಗ್ಬಿಡತ್ತೆ.
ಈ ದಿನಗಳಲ್ಲಿ ಏನು ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ. ಅಟ್ಲೀಸ್ಟ್ ಮುಂದೆ ಬರೋ ದಿನಗಳಲ್ಲಿ ಕಾನ್ಸ್ಟೆಂಟಾಗಿ ಭರವಸೆ ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಸ್ಪೆಷಲ್ ಆಗಿರುತ್ತೆ. Bye bye, take care.
How heavy is that? Light work, put the bass on the track on my face.